ಅದ್ಧೂರಿಯಾಗಿ ಚಾಲನೆಗೊಂಡ punithrajkumar cup ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಕ್ರೀಡಾಂಗಣದಲ್ಲಿ ಜೆಸಿಸಿ ಕ್ರಿಕೆಟ್ ತಂಡದ ವತಿಯಿಂದ ಆಯೋಜಿಸಲಾಗಿರುವ punithrajkumar cup ಹೆಸರಿನ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಗೆ ಅದ್ಧೂರಿ ಚಾಲನೆ ಸಿಕ್ಕಿದೆ. ಆಂಧ್ರಪ್ರದೇಶದ ಅನ್ನಮಯ್ಯ ಜಿಲ್ಲೆ ಹಾಗೂ ಮದನಪಲ್ಲಿ ಡಿಸಿಎಫ್ ಹಾಗೂ ಶ್ರೀನಿವಾಸಪುರದ ಹೆಮ್ಮೆಯ ಪುತ್ರ ಜಗನ್ನಾಥ್ ಸಿಂಗ್ ಅವರು ಕ್ರೀಡಾಕೂಟವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕೋಮುಲ್ ನಿರ್ದೇಶಕ ಕೆಕೆ ಮಂಜುನಾಥ್, ಪೊಲೀಸ್ ಇನ್ಸ್ಪೆಕ್ಟರ್ ಶಂಕರಾಚಾರ್ ಹಾಗೂ ಡಾಕ್ಟರ್ ಶ್ರೀನಿವಾಸ್ ಉಪಸ್ಥಿತರಿದ್ದರು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಒಟ್ಟು 16 ತಂಡಗಳು ಕಣಕ್ಕಿಳಿಯಲಿದ್ದು, ಈ ಪಂದ್ಯಾವಳಿಯು ಒಟ್ಟು 3 ದಿನಗಳ ಕಾಲ ನಡೆಯಲಿದೆ. ಪ್ರಥಮ ಬಹುಮಾನ 2,22,222 ಮತ್ತು ಆಕರ್ಷಕ ಟ್ರೋಫಿ ಹಾಗೂ ದ್ವಿತೀಯ ಬಹುಮಾನ 1,11,111 ಮತ್ತು ಆಕರ್ಷಕ ಟ್ರೋಫಿ ವಿತರಿಸಲಾಗುವುದು. ಇದೇ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಡಿಸಿಎಫ್ ಜಗನ್ನಾಥ್ ಸಿಂಗ್ ಅವರು, ಇತ್ತೀಚಿನ ದಿನಗಳಲ್ಲಿ ಯುವ ಪೀಳಿಗೆ ಮತ್ತು ಮಕ್ಕಳು ಮೊಬೈಲ್ ಫೋನ್ಗಳಲ್ಲೇ ಕಾಲ ಕಳೀತಿರೋದು ವಿಷಾದನೀಯ. ಕ್ರೀಡೆಗಳು ಆರೋಗ್ಯಕ್ಕೆ ಅತ್ಯಂತ ಅವಶ್ಯಕ. ದೇಹವನ್ನ ರೋಗಮುಕ್ತವಾಗಿಡಲು ಕ್ರೀಡೆಗಳು ಸಹಕಾರಿ. ಪೋಷಕರು ತಮ್ಮ ಮಕ್ಕಳನ್ನ ಕ್ರೀಡೆಗಳಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸಬೇಕು ಅಂದರು. ಅಲ್ಲದೆ ವಿದ್ಯಾರ್ಥಿಗಳು ಕೇವಲ ಪುಸ್ತಕದ ಬದನೆಕಾಯಾಗದೆ ಶಿಕ್ಷಣದ ಜೊತೆಗೆ ಕ್ರೀಡೆಗಳಲ್ಲಿ ತೊಡಗಿಸಿಕೊಂಡಾಗ ಮಾತ್ರ ಉತ್ತಮ ಜ್ಞಾನ ಮತ್ತು ಧೈರ್ಯ ಬೆಳೆಯಲು ಸಾಧ್ಯ ಅಂತ ಅವರು ಕಿವಿ ಮಾತು ಹೇಳಿದರು. ಕೋಮುಲ್ ನಿರ್ದೇಶಕ ಕೆಕೆ ಮಂಜುನಾಥ್ ಅವರು ಮಾತನಾಡಿ, ಕ್ರೀಡಾಂಗಣವನ್ನು ಸುಸಜ್ಜಿತವಾಗಿ ಸಿದ್ಧಪಡಿಸಿರುವ ಆಯೋಜಕರನ್ನ ಶ್ಲಾಘಿಸಿದರು. ಕ್ರೀಡೆಯಲ್ಲಿ ಸೋಲು ಗೆಲುವು ಸಹಜ, ಕ್ರೀಡಾ ಸ್ಫೂರ್ತಿಯಿಂದ ಆಟ ಆಡಿ ಅಂತ ಕ್ರೀಡಾಪಟುಗಳಿಗೆ ಹಾರೈಸಿದರು.
ನಮ್ಮ ಶ್ರೀನಿವಾಸ್ ಸರ್ ಅವರ ಕಡೆಯಿಂದ ನಮ್ಮ ಪ್ರಸಾದ್ ಸರ್ ಅವರಿಗೆ ಒಂದು ಶಾಲನ್ನು ಒದಗಿಸುವ ಮುಖಾಂತರವಾಗಿ ಗೌರವವನ್ನು ಸಲ್ಲಿಸ್ತಾರೆ. ಜೋರಾದ ಚಪ್ಪಾಳೆ ಬರಬೇಕು. ಈ ಒಂದು ಪಂದ್ಯಾಕೂಟಕ್ಕೆ ತುಂಬಾ ಚೆನ್ನಾಗಿ ಸಹಕಾರವನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ಎಲ್ಲ ಅತಿಥಿ ಅಭ್ಯಾಗಣ್ಯರು.
ನಾರ್ಮಲ್ ಎಲ್ಲ ಜನರಿಗೆ ಏನಂತಂದರೆ ಮೇಯ್ನು ಒಂದು ಸಂದೇಶ, ಫಿಟ್ನೆಸ್ ಅನ್ನೋದು ಕಾಪಾಡ್ಕೋಬೇಕು. ಯಾವತ್ತೂ ಫಿಟ್ಟಾಗಿರಬೇಕು ಹುಡುಗರು, ಚಿಕ್ಕ ಮಕ್ಕಳಿಂದ ಚೆನ್ನಾಗಿ ಆಟ ಆಡಬೇಕು. ಈ ಥರ ಒಂದು ಪ್ರೋಗ್ರಾಮ್ಸ್ ಅವಾಗವಾಗ ನಡೆಸ್ತಾ ಇದ್ದ ಅಂತಂದರೆ ಹುಡುಗರು, ನೀವು ಜನರಲಾಗಿ ಆಚೆಕಡೆ ನೋಡ್ದ ಅಂತಂದರೆ ಎಲ್ಲ ಲೀಡರ್ಸ್ ಆಗೋದು, ಒಳ್ಳೆ ಧೈರ್ಯ ಇರ್ತಕ್ಕಂಥದ್ದು ಆಟಗಾರರಿಗೇನೆ. ಮನೇಲಿ ಕುತ್ಕೊಂಡ್ರು ಪುಸ್ತಕದ ಬದನೆಕಾಯಿಗಳಿಗೆಲ್ಲ ಏನೂ ಇರೋದಿಲ್ಲ ಆ ಥರ. ಸೊ ಎಲ್ಲರೂ ಆಚೆ ಬರಬೇಕು, ಮನೆಯಿಂದ ಆಚೆ ಚೆನ್ನಾಗಿ ಆಟ ಆಡಬೇಕು, ಫಿಟ್ಟಾಗಿಡಬೇಕು. ಪ್ರತಿ ಸಾರಿ ಇವಾಗ ಸೆಲ್ ಫೋನ್ಸ್ ಅದು ಇದು ಬಳಕೆ ತುಂಬ ಜಾಸ್ತಿ ಆಗಿಬಿಟ್ಟು ಅಲ್ಲೇ ಕುತ್ಕೊಂಡು ಎಲ್ಲರಿಗೂ BP, sugars ಈ ಥರದ್ದೆಲ್ಲ ತರ್ಸ್ಕೊತಾ ಇದ್ದೀರಾ. ಸೊ ನಾನು ಹೇಳೋದೇನಂತಂದರೆ, ನಾವು ಚಿಕ್ಕ ಮಕ್ಕಳಿಂದ ಆಟ ಆಡ್ತಿದ್ವಿ, ಇವಾಗ್ಲೂ ಫಿಟ್ಟಾಗಿ ಇದ್ದೀವಿ. ನಾನು ಡೈಲಿ 2 ಅವರ್ಸ್ ಜಿಮ್ ಮಾಡ್ತೀನಿ. ಸೊ ಅದಕ್ಕೆ ಇವತ್ತು ಆ ಗೇಮ್ ಸಹ ನಾನು ಬಿಟ್ಟು 10 ವರ್ಷ ಆಗಿರೋ ಸಹ ಆಡೋಕ್ಕಾಗ್ತಾಯಿದೆ ನನ್ನ ಕೈಯಲ್ಲಿ. ಸೊ ಫಿಟ್ನೆಸ್ ಮೇಲೆ ತುಂಬಾ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಆರೋಗ್ಯ ಇಲ್ಲಿರ್ತಕ್ಕಂಥ ಸಂಪಾದನೆ ವೇಸ್ಟೆ. ಆರೋಗ್ಯವಾಗಿರಬೇಕು ಪ್ರತಿಯೊಬ್ಬರು ಸಹ. ನಾನು ಹೇಳ್ತಾ ಇರ್ತೀನಿ ಎಲ್ಲರಿಗೂ, ಚೆನ್ನಾಗಿ ಕಾಣಬೇಕು ಅಂತಂದರೆ ನೀವು ಆರೋಗ್ಯವಾಗಿರಬೇಕು, ಫಿಟ್ಟಾಗಿರ್ಬೇಕು. ಅವಾಗ ನಿಮ್ಮ ಬಟ್ಟೆ ನಿಮ್ಮ ಮೇಲೆ ಚೆನ್ನಾಗಿ ಕಾಣೋದು ಅಂತ. ಸೊ ದಯವಿಟ್ಟು ಎಲ್ಲರೂ ಸಹ ಊಟಗಳು ತಿನ್ನೋದು ಸ್ವಲ್ಪ ಮಿತಿಯಾಗಿ ಇಟ್ಕೊಂಡು, ಒಳ್ಳೆ ನಿದ್ರೆ, ಬೆಳಗ್ಗೆ ಅಥವಾ ಸಂಜೆ ವಾಕಿಂಗು, ಜಾಗಿಂಗು, ಈ ಥರ ಗೇಮ್ಸ್ ಅವಾಗವಾಗ ಆಡ್ತಿದ್ರೆ ಹುಡುಗರಲ್ಲಿ ಒಂದು ಯೂನಿಟಿ, ಹುಮ್ಮಸ್ಸು ಅಂತಕ್ಕಂಥದ್ದು ಪ್ರತಿಯೊಂದು ಟೈಮಲ್ಲಿ ಸಹ ಇರ್ತದೆ. So unity strength. So ಒಂದು ಯೂನಿಟಿ ಬೆಳೆಸ್ಬೇಕು ಅಂತಂದರೆ ಎಲ್ಲರೂ ಇದೊಂದು ಪ್ಲ್ಯಾಟ್ಫಾರ್ಮ್ ಥರ ಇದು. ಇಲ್ಲಿ ಆಟದಲ್ಲಿ ಸೋಲು, ಗೆಲುವು ಇವೆಲ್ಲ ತುಂಬ ಕಾಮನ್ ಆಗಿರುತ್ತೆ. ಇದೆಲ್ಲ ಸ್ಪೋರ್ಟಿವ್ ಆಗಿ ತಗೋಬೇಕು. Participation is more important. ಯಾವತ್ತೂ ನಮ್ಮ ಬೆಸ್ಟ್ ಏನಿದೆ, ಬೌಲಿಂಗ್ ಆಗಲಿ, ಬ್ಯಾಟಿಂಗ್ ಆಗಲಿ, ಫೀಲ್ಡಿಂಗ್ ಆಗಲಿ, ಕೀಪಿಂಗ್ ಆಗಲಿ ಮಾಡಬೇಕು. ಒಬ್ಬರು ಸೋತ್ರೇನೆ ಇನ್ನೊಬ್ಬರು ಗೆಲ್ಲಕ್ಕಾಗೋದು, ಅದನ್ನು ಮರಿಬಾರ್ದು. ಇವತ್ತು ಯಾರು ಸೋಲ್ತಾರೆ, ನಾಳೆ ಅವ್ರು ಗೆಲ್ಬೋದು. So practice makes man perfect. So ನನ್ನ ಇನ್ಫಾರ್ಮೇಷನ್ ಇದೆ, ಎಲ್ಲರೂ ಫಿಟ್ನೆಸ್ ಕಾಪಾಡ್ಕೋಬೇಕು. ಬೆಳಗ್ಗೆ ಸಂಜೆ ಚೆನ್ನಾಗಿ ಆಟ ಆಡಿ ಎಲ್ಲರನ್ನು ಫಿಟ್ ಆಗಿರಬೇಕು. That's it.
Bengaluru state Kanteerava stadium ಅಥವಾ ಬೇರೆ ಇದಕ್ಕೆ ಹೋಗ್ಬೇಕಾಗಿತ್ತು. ಆದ್ರೆ ಇವತ್ತು ನಿಮ್ಮ ಸ್ಫೂರ್ತಿಯಿಂದ ಇವತ್ತು ನಮ್ಮ ಶ್ರೀನಿವಾಸಪುರ ಜನರು ಇಲ್ಲೇ ಬಂದು ಏನು ಇಂಟರ್ನ್ಯಾಷನಲ್ ಕ್ರಿಕೆಟ್ ನಡೀತಾ ಇತ್ತು, ಆ ತರ ನಾವು ಇಲ್ಲಿ ಸ್ಟೇಡಿಯಂ ನೋಡ್ಬೋದು. ಯಾಕಂದ್ರೆ ಕೆಲವರು ಸ್ಟೇಡಿಯಂ ನೋಡೋಕೆ ಅನುಕೂಲ ಇರೋದಿಲ್ಲ, ಬಟ್ ಟಿಕೆಟು ಸಿಗೋದಿಲ್ಲ. ಆದ್ರೆ ಅದಕ್ಕೂ ಇದಕ್ಕೆ ಡಿಫ್ರೆನ್ಸ್ ಇಲ್ಲ ಅಂತ ತರ ಇವತ್ತು ಮಾಡಿದ್ದೀರಾ, ತುಂಬಾ ಸಂತೋಷ ವಿಷಯ. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಮತ್ತೆ ಏನ್ 16 ಟೀಮ್ಗಳು ಬಂದಿದೆಯೋ, ಸೋಲೋದು ಗೆಲ್ಲೋದು ಸರ್ವಸಾಮಾನ್ಯ. ಆದ್ರೆ ಛಲ ಅನ್ನೋದು ಇಟ್ಕೊಂಡು ಗೆಲ್ಲಬೇಕು ಅಂತ ಉದ್ದೇಶ ಇಟ್ಕೊಂಡು ಆಡಿ ಗೆಲ್ಬೇಕು ಅಂತೇಳಿ ಶುಭ ಕೋರ್ತಾ ಇದ್ದೀನಿ. ಮತ್ತೆ ಈ ಏನ್ ಸ್ಪೋರ್ಟ್ಸ್ ನಾವು ಆಡ್ತೀವೋ, ನಮ್ಮ ಸ್ಪೋರ್ಟ್ಸ್ ಇಂದ ನಮ್ಮ ವಿಶ್ವಾಸ ಜಾಸ್ತಿ ಬೆಳೆಸ್ಕೋಬಹುದು. ಮತ್ತೆ ನಮ್ಮ ದೈಹಿಕ ಶಕ್ತಿ ಮತ್ತು ಬುದ್ಧಿನೂ ಹೆಚ್ಚ್ಕೋಬಹುದು. ಯಾಕಂದ್ರೆ ಈಗೆಲ್ಲ ನಾವು ಟಿವಿ ಮತ್ತು ಸಿನಿಮಾಗಳಿಗೆ ಮತ್ತು ವಾಟ್ಸಪ್ಗಳಿಗೆ ಸೀಮಿತ ಆಗ್ಬಿಟ್ಟಿದ್ದೇವೆ. ಅದನ್ನ ಬಿಟ್ಟು ಆಚೆ ಬಂದು ನಾವು ನಮ್ಮ ಮೈಯನ್ನು ದಂಡಿಸಿದಾಗ ನಮ್ಗೆ ಆರೋಗ್ಯ ಚೆನ್ನಾಗಿರುತ್ತೆ. ಅದರಿಂದ ನಾವು ಚೆನ್ನಾಗಿ ದೃಢವಾಗಿ ಬೆಳಿಬಹುದು. ಮತ್ತೆ ಸ್ಪೋರ್ಟ್ಸ್ ಕಡೆಯಿಂದ ಎಷ್ಟೋ ಜನ ಯಾವ ಲೆಕ್ಕ ಯಾವ ಯಾವ ಹಂತ ಸ್ಥಾನಕ್ಕೆ ಹೋಗಿರೋ ತಮಗೂ ಗೊತ್ತಿದೆ. ಸಚಿನ್ ಆಗ್ಬೋದು, ವಿರಾಟ್ ಕೊಹ್ಲಿ ಆಗ್ಬೋದು, ಅವರೆಲ್ಲ ಸ್ಟಾರ್ ಕ್ರಿಕೆಟ್ ಆಗಿದ್ದಾರೆ. ನೀವು ಆ ತರ ಆಗ್ಬೇಕಂತ ಬಯಸ್ತಾ ಇಲ್ಲಿ ಕರೆದು ನಾಲ್ಕು ಮಾತುಗಳಾಡಕ್ಕೆ ಕಾಲೇಜ್ ಕೊಟ್ಟ ಜೈ.